ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ನೋಡಿ ಸ್ನೇಹಿತರೆ, ಇದು ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಕಂಬಾಗಿ ಗ್ರಾಮದಲ್ಲಿ ಒಂದು ಬೇವಿನ ಮರದಲ್ಲಿ ಹಾಲು ಬರ್ತಾ ಇದೆ.
ಸ್ನೇಹಿತರೆ, ಇದು ವಿಜಯಪುರ ಜಿಲ್ಲೆಯ
ಅದನ್ನ ಸ್ಥಳೀಯರು ನೋಡಿ ಅಲ್ಲಿ ಪೂಜೆ ಪುನಸ್ಕಾರಗಳನ್ನೆಲ್ಲ ಪ್ರಾರಂಭಿಸ್ತಾ ಇದ್ದಾರೆ.
ಕಂಬಾಗಿಯ
ಹಾಗೂ ಭಕ್ತಾದಿಗಳು ಕೂಡ ಜನ ಸಮೂಹ ಕೂಡ ಎಲ್ಲರೂ ಬರ್ತಾ ಇದ್ದಾರೆ.
ಹತ್ತಿರ ಫಾರೆಸ್ಟ್ ಏರಿಯಾ, ಅರಣ್ಯ ಏರಿಯಾದಲ್ಲಿ ಬೇವಿನ ಮರದಲ್ಲಿ ಹಾಲು ಬರ್ತಾ ಇದೆ.
ಈಗಾಗಲೇ ಇಲ್ಲಿ ಬಂದಿದ್ದಾರೆ. ಇಲ್ಲಿ ಸ್ಥಳೀಯರು ಈ ಸಂಬಂಧಪಟ್ಟಂತ ಊರಿನ ಕಂಬಾಗಿ ಗ್ರಾಮದವರು ಇವ್ರಿಗೆ ಎಲ್ಲರಿಗೆ ಅವ್ರಿಗೆ ಸಾಧ್ಯ ಆದಷ್ಟು ಅನ್ನ ಪ್ರಸಾದವನ್ನು ಕೂಡ ಹಾಕ್ತಾ ಇದ್ದಾರೆ.
ಇಲ್ಲಿ ದಿನನಿತ್ಯ ಭಕ್ತಾದಿಗಳು ಇದನ್ನು ನೋಡಲು ಬರ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯರು, ಕಂಬಾಗಿ ಗ್ರಾಮದ ಸ್ಥಳೀಯರು ಕೂಡ ಇಲ್ಲಿ
ಸರ್ ಹೇಳಿ, ನೀವು ಇದನ್ನ ಎಷ್ಟು ದಿನ ಆಯ್ತ್ರಿ ಇದನ್ನ ನೋಡಿ?
ಇಲ್ಲ, ಬುಧವಾರ ದಿವಸ ರೀ,
ಭಕ್ತಾದಿಗಳಿಗೆ ಅನ್ನ ಪ್ರಸಾದವನ್ನು ಮಾಡಿದ್ದಾರೆ.
ಹಾ,
ಬುಧವಾರ ದಿವಸ
ಇಲ್ಲಿ ನೋಡಿ ಸ್ನೇಹಿತರೆ, ಎಷ್ಟು ಭಕ್ತಾದಿಗಳು
ಬುಧವಾರ ದಿವಸ ಗೊತ್ತಾಗೈತ್ರಿ. ಹಾ ಹಾ
ಆಕಳ ಒಂದು ಹೋರಿ ಕರ ಸುತ್ತ ಹಾಕ್ರಿ, ಆ ಗಿಡ ತಿಕ್ಕುದು
ದಿನನಿತ್ಯ ಈ ಬೇವಿನ ಮರದಲ್ಲಿ ಹಾಲು ಬರ್ತಾ ಇರೋದನ್ನ
ಹಾ
ಮತ್ತ
ನೋಡಲು ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ನೋಡಿ. ಅನ್ನ ಪ್ರಸಾದವನ್ನು ಕೂಡ
ಸುತ್ತ ಹಾಕೋದು ಮಾಡಿದ್ವಿ ರೀ.
ಹಾ
ಮಾಡಿದ್ದಾರೆ. ಇದು ಫಾರೆಸ್ಟ್ ಏರಿಯಾ, ಇದು ಅರಣ್ಯ ಇಲಾಖೆ, ಕಂಬಾಗಿ ಗ್ರಾಮದ ಅರಣ್ಯ
ಅವಾಗ ಹೊಡೆದ್ರು ಹೋಗ್ಲಿಲ್ಲ, ಏನೈತಿ ನೋಡಾಕ ಇಲ್ಲಿ ಏನು ಹುಳ ಪುಡಿ ಏನಾರು ಇರ್ಬೇಕು ಅಂತ ನೋಡಾಕ ಬಂದದ್ದು.
ಹಾ
ಇಲಾಖೆ ಫಾರೆಸ್ಟ್ ಏರಿಯಾ.
ಹಾಲು ಸೋರಾಕತ್ತಿದ್ವು.
ಹಾ
ಅವು ಆಕಳುಗಳ ಹಾಲು ಸೋರುದು ನಾವು ಮೂಗಿ ನೋಡುದು, ಗಿಡ ಸುತ್ತ ಹಾಕಿ ತಿಕ್ಕುದು ಮಾಡಾತಿದ್ವು.
ಅದಕ್ಕೆ ದೇವರಿಗೆ ಪೂಜೆ ಕೂಡ ಮಾಡಿದ್ದಾರೆ. ಇನ್ನು ಇಷ್ಟು ಹಾಲು ಬರ್ತಾ
ಹಾ
ಅವಾಗ ನಮ್ಗೆ ಗೊತ್ತಾಗೈತಿ.
ಇದ್ರು ಕೂಡ ಈ
ಇದು ಯಾವ ಊರ ಏರಿಯಾದಾಗ ಬರ್ತೈತ್ರಿ?
ಇದು ಕಂಬೈ ಏರಿಯಾನು ಬತ್ರಿ, ಸಂಗಾಪುರ ಏರಿಯಾನು ಬತ್ತು, ಶೇಗುಣಸಿ ಏರಿಯಾನು ಬತ್ರಿ.
ಬೇವಿನ ಮರ ಒಂದು ದೇವರ ರೂಪದಲ್ಲಿ ಇನ್ನೂ ಕೂಡ ಹಚ್ಚ ಹಸಿರಾಗಿದೆ. ಇದನ್ನ ಇಲ್ಲಿ ಸ್ಥಳೀಯರು ತುಂಬಾ
ಮೂರೂರ ಸಂಬಂಧ ಬರ್ತದೈತಿ.
ಮೂರು ಊರು ಸಂಬಂಧ ಬರ್ತೈತ್ರಿ.
ಇದು ಎಷ್ಟ್ ದಿನ ಆತ್ರಿ ಇದು ಬರಾಕತ್ತ ಹಾಲ?
ಹ್ಮ್ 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 ಈ ಜನ ದಿನ ಇದನ್ನ ನೋಡಾಕ್ ಬರಾಕತ್ತಾರ್ರಿ.
ಹ್ಞೂ,
ಹಾ ಹಾ ಇದಕ್ ಬೇಲಿ ಇವತ್ತು ಹಾಕಿದ್ರೇನ್ರಿ?
ಇದು ಗುರುವಾರ ಹಿಡ್ಕೊಂಡು ಇಲ್ಲಿ ಈ ರೀತಿ ಹಾಲು
ನಿನ್ನೆ ಹಾಕಿವ್ರಿ.
ನಿನ್ನೆ ಹಾಕಿರಿ. ಇದ್ರ ಹಾಲನ್ನ ಈಗ ತೆಗಿಲಾಕತ್ತೀರಿ.
ಬರ್ತಾ ಇದೆ ಅಂತ ಸ್ಥಳೀಯರು ಹೇಳ್ತಾ ಇದ್ದಾರೆ.
ಹಾಲು ಒಂದ್ ಏನ ಇದ್ರೊಳಗ್ ಬಂದಿತ್ತಂದ್ರ ಗ್ಲಾಸ್ನ್ಯಾಗ ರೀ,
ಹಾಂ, ಗ್ಲಾಸ್ನಾಗ ಇಟ್ಟು. ಹಾಂ, ಹೇಳ.
ಬಾಟ್ಲಿ ಒಳಗ್ ತುಂಬಿಟ್ರಿ. ಅದನ್ನೇನ್ ಔಷಧಕ್ಕೆ ಬರ್ತೈತಿ ಅಂತ ಹೇಳ್ಯಾರೇನ್ರಿ?
ಹ್ಞೂ, ಹೇಳ್ಯಾರು
ಹಾ ಹಾ ಹಾ
ಧನ್ಯವಾದಗಳು ಸ್ನೇಹಿತರೆಲ್ಲ.
ಅಂತೇಳಿ.
ಹಾ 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 ಗುಜರಾತದವ್ರ ಸೀತಾರಾಮ್ ಮಹಾರಾಜರು ಅಂತೇಳಿ ಒಬ್ರು ಬರೋರು, ಸೀತಾರಾಮ್ ಬಾಪು ಅಂತೇಳಿ.
ಹೊರಗೆ ಬರ್ತಾವ ಅವು. ಹ್ಞೂ
ಅವ್ರೇನೋ ಔಷಧಕ್ಕೆ ಬಳಸ್ತಾರಂತ್ರಿ ಅದನ್ನ ಹಾಲು. ಹಲವಾರು ಔಷಧಗಳಿಗೆ ಬರ್ತೈತಿ ಅಂತ. ನೀವು ಎದಕ್ಕೆ ಬಂದಿರಮ್ಮ ಹೇಳ್ರಿ?
ನೋಡಾಕ್ ಬಂದೀವ್ರಿ.
ದೇವ್ರಿಗೆ ಯಾವ್ರದಿಂದ ಬಂದಿರಿ ನೀವು? ಶೇಗುಣಸಿಯವ್ರಿ? ಹಾ ಹಾ, ಇಲ್ಲೇ ಸುತ್ತಮುತ್ತಲ ಗ್ರಾಮದವ್ರು. ಬರೋಬ್ಬರ. ನಿಮಗೆ ಯಾವಾಗ ಸುದ್ದಿ ಗೊತ್ತಾತ್ರಿ ಇದು?
ಬೆಸ್ತಾರ ಸುದ್ದಿ ಗೊತ್ತಾಗೈತ್ರಿ.
ಬೆಸ್ತಾರ ಸುದ್ದಿ ಗೊತ್ತಾಗೈತೇನ್ರಿ?
ಹಾಂ,
ಒಳ್ಳೇದು ಒಳ್ಳೇದ್ರಿ.
ಬುಧವಾರ ಆಗೈತ್ರಿ. ಬೆಸ್ತಾರ ದಿವಸ ಸಂಜೆ 10ಕ್ಕ ಪೂಜೆ ಮಾಡಿವು.
ಬೆಸ್ತಾರ್ನ ನೋಡ್ರಿ, ಎಲ್ಲಾ ಹೆಚ್ಚು ಬರಾತೈತಿ ಜನ.
ಹಾ
ಪೂಜೆ ಮಾಡಿ ಆ ಪೂಜೆ ಜೋಡಣ ತಗೊಂಡ ಅಲ್ಲಿ ನಮ್ಮ ಹೊಲದಿಂದ ನಾವು ಹಂಗ ಇದು ಮಾಡಬಾರ್ದು ಅಂತೇಳಿ ರಾತ್ರಿ 10ಕ್ಕ ಆ ಮೂಲ್ಯಾಗ ಹಚ್ಚಿ ಬರಾತಿದೀವ್ರಿ.
ಹಾ
ಅಲ್ಲಿ ಹುತ್ತೈತಿ, ಹುತ್ತಿನ ಒಳಗ ಹಾವ ಒಂದು ಹುತ್ತಿನ ಮ್ಯಾಗ ಒಂದ್ ಮೊಳ ಎದ್ದ ಕಡಿ ತಗೊಂಡ್ ಕೂತಿತ್ರಿ.
ಹ್ಮ್ ಹ್ಮ್
ಉಂಡಾನ ಹೆಣ್ಮಕ್ಳು ನೋಡಿ ಹಾವು ಅಂತೇಳಿ ಜಿಗಿದ್ವ್ರಿ. ಜಿಗ್ಯಾನ ಎಲ್ಲಿ ಐತಿ ನೋಡಕ್ಕಾಗಿ ಬ್ಯಾಟ್ರಿ ಹಚ್ಚಿದ್ರ ಕಡಿ ತಗೊಂಡ್ ಕೂತಿತ್ರಿ.
ಹ್ಮ್
ನಾವು ಗದರ್ಕಾಗಿ ಮತ್ತೆ ಹುತ್ತಿನಾಗ
ಹೌದ್ರಿ. ಇಲ್ಲೊಂದು ಹುತ್ತುನು ಐತ್ರಿ.
ಹಾಂ ಐತ್ರಿ ಅಲ್ಲಿ
ಎಷ್ಟು ಮಂದಿ ಬರ್ತಾ ಬುರುಗ್ ಹೆಚ್ಚು ಬರ್ತೈತ್ ನೋಡ್ರಿ ಅಲ್ಲಿ.
ಮಂದಿ ಬಂದ್ ಬರಾನ ಹೆಚ್ಚಾಕತ್ತಲ್ರಿ ಬುರುಗ.
ಇದು ನಿನ್ನೆ ಮುಂಜಾನೆ ಇಲ್ಲಿ ಅದು ಹಾವು ಅಡ್ಡಾಡಿದ್ ಹಿಂಗೆ ಸುತ್ತಕೊಂಡ ಅದು ಇದು ಆಗೈತ್ರಿ, ಕೆರೆ ಬಿದ್ದೈತ್ರಿ ಅದು ಒಟ್ಟು.
ಹಾ ಹ್ಮ್ ಇಲ್ಲಿ ಹಾವನು ಅಡ್ಡಾಡ್ತೈತ್ರಿ ರಾತ್ರಿ ನೀವು.
ಹ್ಞೂ ರೀ, ಸೂತ್ರಕೊಂಡ್ರಿ.
ಹಾಂ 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 ಹಾಂ
ನಿನ್ನೆ ಹರಿವತ್ಲೆ ರೀ.
ಹಾಂ.
ಮತ್ತು ಇವತ್ತು ಹರಿವತ್ತು ಬಂದು ಪೂಜೆ ಮಾಡಕ್ಕೆ ಬಂದ್ರೆ ರೀ, ಕೆಲವೊಂದು ಕೆಲವೊಂದು ಟೌನಲ್ಲಿ ಕಂಡೈತಿ ರೀ.
ಹಾಂ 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 ಹಾಂ.
ಹ್ಞೂ
ಬರೋಬರ, ಆಯ್ತು ಆಯ್ತು ಹೇಳ್ರಿ ಎಲ್ಲ ನಮಸ್ಕಾರ.
ಹ್ಞೂ ಹಿಂಗಾಗೈತೆ ರೀ.
ನಿಮ್ಮ ಹೆಸ್ರು ಏನಂದ್ರಿ?
ಸಿದ್ದಪ್ಪ ಮುರುಗುಂಡಿ ರೀ,
ಸಿದ್ದಪ್ಪ. ಇದೇ ಕಂಬಾಗಿ ಅವ್ರೇನು ರೀ ನೀವು?
ಸಂಗಾಪುರದವ್ರು ರೀ.
ಸಂಗಾಪುರದವ್ರು.
ನಾವು ಇಲ್ಲೇ ಅದು ತೋಟದವ್ರು.
ಹಾಂ, ಸರಿ ಸರಿ, ಆಯ್ತು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.